ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರಶಾಂತ್ ಎಸ್ ನಾಗನೂರಿ, PUBLIC NETWORK ವಾಹಿನಿಗೆ ಸ್ವಾಗತ. ಮತ್ತೊಮ್ಮೆ ನಿಮಗೆ ನಮಸ್ಕಾರ ಹೇಳ್ತಾ ಇದ್ದೀನಿ. ವೀಕ್ಷಕರೇ, 2 ದಿನಗಳ ಹಿಂದೆ ನಡೆದಿರುವಂತಹ ಒಂದು ಹುಕ್ಕೇರಿಯಲ್ಲಿ ಭೂ ಹಗರಣ ದಾಖಲಾತಿಗಳ ಒಂದು, ಅಂದರೆ ನಕಲಿ ದಾಖಲಾತಿಗಳ ಸೃಷ್ಟಿಸಿ ಭೂ ಹಗರಣವನ್ನು ಮಾಡಿರುವಂಥದ್ದು. ಹೌದು, 2024ರಲ್ಲಿ ನಡೆದ ಒಂದು ಈ ಭೂ ಹಗರಣ ಹೀಗೆ ಅಂದರೆ ತಡವಾಗಿ ಬೆಳಕಿಗೆ ಬಂದಿರುವಂಥದ್ದು. ನಕಲಿ ದಾಖಲಾತಿಗಳನ್ನ ಸೃಷ್ಟಿಸಿ 2 ಎಕರೆ 1 ಗುಂಟೆ ಜಮೀನನ್ನ ಮಾರಾಟ ಮಾಡಿರುವಂಥದ್ದು. ಒಂದು ಈ ಆರೋಪದಡಿಯಲ್ಲಿ ಸಬ್ ರಿಜಿಸ್ಟರ್ ಹಾಗೂ ಬಾಂಡ್ ರೈಟರ್ ಆನಂದ್ ದಡ್ಡಿಮನ್ನಿ ಭಾಗಿಯಾಗಿರುವಂಥದ್ದು. ಈ ಭೂ ಹಗರಣದ ಒಂದು ನಕಲಿ ದಾಖಲಾತಿಗಳನ್ನ ಯಾರು ಸೃಷ್ಟಿಸಿದರು? ಹಾಗಾದ್ರೆ ಈ ನಕಲಿ ದಾಖಲಾತಿಗಳು ಸೃಷ್ಟಿ ಮಾಡಬೇಕಾದ್ರೆ ಸರ್ಕಾರಿ ಅಧಿಕಾರಿಗಳು ಈ ಒಂದು ಪ್ರಕರಣದಲ್ಲಿ ಶಾಮೀಲ್ ಆದ್ರ? ಹಾಗಾದ್ರೆ ಯಾರ್ಯಾರು ಈ ದಾಖಲಾತಿಗಳನ್ನು ಸೃಷ್ಟಿ ಮಾಡಿ ಆ ಭೂ ಮಾಲಕನಿಗೆ ಮೋಸ ಮಾಡಿದರು? ಶಿವಾನಂದ್ ಮಾನಗಾಮಿ, ಕುರ್ನಿ ಗ್ರಾಮದ, ಇದೇ ಹುಕ್ಕೇರಿ ತಾಲೂಕಿನ ಕುರ್ನಿ ಗ್ರಾಮದ ಒಂದು ರೈತ ಜೀವಿ ನಕಲಿ ದಾಖಲಾತಿಗಳನ್ನು ಸೃಷ್ಟಿಸಿ ಭೂವನ್ನ ಕಬಳಿಸಿರುವಂಥದ್ದು. ತಕ್ಷಣ ಈ ಒಂದು ಪ್ರಕರಣ ಬೆಳಕಿಗೆ ಬಂದು ನ್ಯಾಯಾಲಯದಲ್ಲಿ ಅವರಿಗೆ ಆದೇಶ ಆಯಿತು. ತಕ್ಷಣ ಸಬ್ ರಿಜಿಸ್ಟರ್ ಹಾಗೂ ಬಾಂಡ್ ರೈಟರ್ನ ಬಂಧನ ಮಾಡಬೇಕು, ಆರೋಪಿತರನ್ನ ಬಂಧಿಸಬೇಕು, ಕಾರ್ಯದಲ್ಲಿ ತೊಡಗಿರುವಂತ ಇನ್ನೂ ಅನೇಕ ಹಲವರು ಅವರನ್ನು ಕೂಡ ಬಂಧಿಸಬೇಕು ಅಂತೇಳಿ ನ್ಯಾಯಾಲಯ ಆದೇಶ ಮಾಡಿ ಕೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ಕೇರಿಯ ಪೊಲೀಸರು ಆ ಆರೋಪಿತರನ್ನ ಬಂಧಿಸ್ತಾರೆ ಈ 2 ದಿನಗಳ ಹಿಂದೆ. ಈ ಪ್ರಕರಣವು ಹೊರ ಬೀಳುತ್ತಿದ್ದಂತೆ ಹುಕ್ಕೇರಿ ತಾಲೂಕಿನ ರೈತಾಪಿ ಜನತೆಯಲ್ಲಿ ಒಂದು ಅನುಮಾನ ಸೃಷ್ಟಿಯಾಗಿರುವಂಥದ್ದು. ಏನು ಹಾಗಾದ್ರೆ ಈ ಅನುಮಾನ ಏನು? ಈ ಹುಕ್ಕೇರಿ ತಾಲೂಕಿನ ರೈತರಲ್ಲಿ, ಸಾರ್ವಜನಿಕರಲ್ಲಿ ಏನು ಸೃಷ್ಟಿಯಾಗಿರಬಹುದು? ಏನಪ್ಪಾ, ನಮ್ಮ ಜಮೀನನ್ನು ಇನ್ಯಾರೋ ಹೆಸರಲ್ಲಿ ನಕಲಿ ದಾಖಲೆಗಳನ್ನ ತಯಾರಿಸಿ ಸೃಷ್ಟಿಸಿ ಯಾರ್ಯಾರ ಹೆಸರು ಮಾಡ್ಕೊಂಡಾರ ಏನೋಪ್ಪ, ನಾವೆಲ್ಲ ಉತ್ತಾರಗಳನ್ನು ತೆಗೆದು ನೋಡಬೇಕು. ಅಬಾಬಾಬಾ, ಇದೆಂಥ ಪ್ರಕರಣಪ್ಪ ಇದು. ನಮ್ಮ ಒಂದು ದಾಖಲಾತಿಗಳನ್ನ ನಾವು ಚೆಕ್ ಮಾಡ್ಕೋಬೇಕು. ಜೊತೆಗೆ ನಮ್ಮ ಹೊಲ, ನಮ್ಮ ಮನೆ ನಮ್ಮ ಹೆಸರಿಗೆ ಅದಾವೋ ಇಲ್ಲೋ, ಏನೇನು ಮಾಡ್ತಾ ಇದಾರಲ್ಲಪ್ಪ ಇವರು ಅಂತಕ್ಕಂಥ ಒಂದು ವಿಚಿತ್ರಮಯವಾದ ವಾತಾವರಣ ಕೂಡ ಸೃಷ್ಟಿಸಿರುವಂಥದ್ದು, ಸೃಷ್ಟಿಯಾಗಿರುವಂಥದ್ದು ಸಹಜವಾಗಿರುವುದು. ಯಾಕಂತಂದ್ರೆ ಮೋಸ ಹೋಗುವವರು ಎಲ್ಲಿಯವರೆಗೆ ಇರುತ್ತಾರೆ, ಮೋಸ ಮಾಡುವವರು ಜೀವಿತವಾಗಿ ಅವರ ಜೊತೆನೇ ಇರ್ತಾರೆ ಅನ್ನೋದಕ್ಕೆ ಇದೊಂದು ಪ್ರಕರಣ ಸಾಕ್ಷಿ. ಇಂಥ ಪ್ರಕರಣಗಳು ನಡೆದರೆ ಬಡ ರೈತರು ಏನ್ ಮಾಡ್ಬೇಕು ಸ್ವಾಮಿ, ಏನ್ ಮಾಡಬೇಕು? ಈ ಹಾಗಾದ್ರೆ ಅಧಿಕಾರಿಗಳನ್ನ ಇನ್ನು ಈ ನಕಲಿ ದಾಖಲಾತಿಗೆ ಸೃಷ್ಟಿ ಮಾಡಿರೋರನ್ನ ಯಾರು ಕೇಳೋರು, ಯಾರು ಹೇಳೋರು? ತಾಲೂಕಾ ಆಡಳಿತದಲ್ಲಿ ಏನೋ ಭ್ರಷ್ಟಾಚಾರ, ದೊಡ್ಡ ಪ್ರಮಾಣದ ಭ್ರಷ್ಟಾಚಾರಗಳು ನಡೀತಾ ಇದ್ದಾವೆ ಏನೋ ಅಂತಕ್ಕಂಥ ಸಂಶಯ ಸಾರ್ವಜನಿಕರಲ್ಲಿ ಹುಟ್ಟುತ್ತೆ. ಏನಪ್ಪ ಇದು, ನಾವು ಎಷ್ಟೋ ದಾಖಲಾತಿಗಳ, ಸರಿಯಾದ ದಾಖಲಾತಿಗಳನ್ನು ತೆಗೆದುಕೊಂಡು ಹೋದ್ರೂ ಕೂಡ ನಮ್ಮ ಕೆಲಸಗಳಾಗ್ತಾ ಇಲ್ಲ, ಆಗುವುದಿಲ್ಲ. ನಾವು ಮರಳಿ ಮನೆಗೆ ಹೋಗ್ಬೇಕಾಗುತ್ತೆ. ಹಾಗಾದ್ರೆ ನಕಲಿ ದಾಖಲಾತಿಗಳನ್ನ ಸೃಷ್ಟಿಸಿ ಇದೇ ಸತ್ಯ ಅಂತಕ್ಕಂಥ ಒಂದು ಪ್ರಕರಣವನ್ನ ಬಿಂಬಿಸಿ 2024ರಲ್ಲಿ ಜಮೀನನ್ನ ಮಾರಾಟ ಮಾಡಿರುವಂತದ್ದು ವೀಕ್ಷಕರೇ. ಹಾಗಾದ್ರೆ ಆ ಒಂದು ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು. ತನಿಖೆ ನಡೀತಾ ಇದೆ ಈ ಪ್ರಕರಣದ ಬಗ್ಗೆ. ಆಯಾ ಆಯಾಮಗಳಲ್ಲಿ, ಎಲ್ಲ ಒಂದು ಆಯಾಮಗಳಲ್ಲಿ ತನಿಖೆ ಪೊಲೀಸರು ಕೈಗೊಂಡಿದ್ದಾರೆ. ಹಾಗಾದ್ರೆ ಅದು ಯಾವ ರೀತಿ ತನಿಖೆ ಮಾಡ್ತಾರೆ, ಈ ಪ್ರಕರಣದಲ್ಲಿ ಯಾವ ಯಾವ ಅಧಿಕಾರಿಗಳು ನಕಲಿ ದಾಖಲಾತಿ ಸೃಷ್ಟಿಯಲ್ಲಿ ಭಾಗಿಯಾಗಿದ್ದಾರೆ, ಇನ್ನೂ ಪ್ರಕರಣವು ನಡೀತಾ ಇದೆ. ಮಾಹಿತಿ, ಸರಿಯಾದ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಪೊಲೀಸರು. ಹಾಗಾದ್ರೆ ಇನ್ನು ಈ ಒಂದು ಪ್ರಕರಣದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ ವೀಕ್ಷಕರೇ. ನಾನು ಒಂದು ಮಾತನ್ನು ಹೇಳ್ತಾ ಇದ್ದೀನಿ, ಅವ್ರ ಹತ್ರ ಹೋಗಿ ನಂದೊಂದು ಈ ತರ ಒಂದು ಕೆಲಸ ಇದೆ, ನಾವು ಮಾಡಬೇಕಾಗಿದೆ, ಮಾಡಿಕೊಡಿ ನನಗೆ. ಯಾರ್ಯಾರು ಏನೇನೋ ಹೇಳಿ ತಲೆ ಕೆಡಿಸ್ತಾ ಇದ್ದಾರೆ. ಮೋಸ ಹೋಗುವಂತ ಒಂದು ಸಂದರ್ಭದಲ್ಲಿದ್ದಾಗ ನ್ಯಾಯವಾದಿಗಳನ್ನು ಭೇಟಿಯಾಗಿ ಕಾನೂನಿನ ಪ್ರಕರಣಗಳನ್ನು ತಿಳ್ಕೊಂಡು ವ್ಯವಸ್ಥೆಯಲ್ಲಿ ತೊಡಗಿರಿ, ಮೋಸ ಹೋಗಬೇಡಿ ಅಂತಕ್ಕಂಥ ವಿಚಾರವನ್ನು ನಿಮಗೆ ಹೇಳ್ತಾ, ಈ ಪ್ರಕರಣವು ಹೇಗಾಗಿದೆ, ಏನು ಎಂಥದ್ದು ಎಲ್ಲವೂ ಒಂದು ವಿಡಿಯೋದಲ್ಲಿದೆ. ಯಾರ್ಯಾರು ಬಂಧನ ಆದರು, ಮುಂದೆ ಏನು ಆಗ್ತಾ ಇದೆ, ಮುಂದೆ ಏನು ಮಾಡಬೇಕು, ಅವ್ರಿಗೆ ಯಾವ ರೀತಿ ಶಿಕ್ಷೆ ಆಗುತ್ತೆ, ಇದರಲ್ಲಿ ಯಾವ ರೀತಿ ಪ್ರಕರಣ ಹೊರ ಬೀಳುತ್ತೆ ಮತ್ತು ಪ್ರಕರಣದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅನ್ನೋದನ್ನು ಎಲ್ಲವೂ ಕೆಲವು ದಿನಗಳ ನಂತರ ಹೊರ ಬೀಳುತ್ತೆ. ಹಾಗಾದರೆ.
ಹುಕ್ಕೇರಿಯಲ್ಲಿ ಭೂಮಾಫಿಯಾ ಕೃತ್ಯ ಬಹಿರಂಗ. ನಕಲಿ ದಾಖಲೆ ಸೃಷ್ಟಿಸಿ ಜಮೀನು ಮಾರಾಟ, ಸಬ್ ರಿಜಿಸ್ಟರ್ ಮತ್ತು ಬಾಂಡ್ ರೈಟರ್ ಬಂಧನ. ಹೌದು ವೀಕ್ಷಕರೇ, 2024ರಲ್ಲಿ ಹುಕ್ಕೇರಿ ತಾಲೂಕಿನಲ್ಲಿ ನಡೆದ ಭೂ ಹಗರಣ ಇದೀಗ ಸ್ಫೋಟಕ ತಿರುವು ಪಡೆದುಕೊಂಡಿದೆ. ಕುರನಿ ಗ್ರಾಮದ ಸರ್ವೆ ನಂಬರ್ 119/1ರಲ್ಲಿರುವ ಶಿವಾನಂದ್ ಮಾನಗಾವಿ ಅವರಿಗೆ ಸೇರಿದ 2 ಎಕರೆ 1 ಗುಂಟೆ ಜಮೀನು ನಕಲಿ ದಾಖಲೆ ಸೃಷ್ಟಿಸಿ ಮಾರಾಟ ಮಾಡಿರುವ ಭಾರೀ ವಂಚನೆ ಪ್ರಕರಣ ಬೆಳಕಿಗೆ ಬಂದಿದೆ. ಈ ಕೃತ್ಯದ ಹಿಂದೆ ಬಾಂಡ್ ರೈಟರ್ ಆನಂದ್ ದಡ್ಡಿಮನಿ ಮತ್ತು ಸಬ್ ರಿಜಿಸ್ಟರ್ ಮಡಿವಾಳಯ್ಯ ಬಾನಿಮಠ್ ಅವರ ಪಾತ್ರ ಇರುವುದಾಗಿ ತನಿಖೆಯಲ್ಲಿ ಬಹಿರಂಗವಾಗಿದೆ. ನ್ಯಾಯಾಲಯದ ಆದೇಶದ ಮೇರೆಗೆ ಸಬ್ ರಿಜಿಸ್ಟರ್ ಹಾಗೂ ಬಾಂಡ್ ರೈಟರ್ ಅವರನ್ನು ಪೊಲೀಸರು ಬಂಧಿಸಿದ್ದಾರೆ. ಈ ಸಂಬಂಧ ಹುಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಭೂಮಿ ಮಾಲೀಕರ ಸಹಿ, ದಾಖಲೆ ಸಂಖ್ಯೆ, ನೋಂದಣಿ ಪ್ರಕ್ರಿಯೆ ಎಲ್ಲವನ್ನೂ ನಕಲಿ ರೀತಿಯಲ್ಲಿ ಸೃಷ್ಟಿಸಿ ನಿರಪರಾಧ ರೈತನ ಜಮೀನನ್ನು ಮಾರಾಟ ಮಾಡಿರುವುದು ಸಾರ್ವಜನಿಕರಲ್ಲಿ ಭಾರೀ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಪ್ರಕರಣ ಹೊರಬಿದ್ದಂತೆ ಹುಕ್ಕೇರಿ ತಾಲೂಕಿನ ಜನತೆ ದಿಗ್ಭ್ರಮೆಗೊಂಡಿದ್ದು, ಇನ್ನು ನಮ್ಮ ಜಮೀನಿಗೆ ಸುರಕ್ಷತೆ ಇದೆಯೇ ಎಂಬ ಪ್ರಶ್ನೆ ಉದ್ಭವಿಸಿದೆ. ಭೂದಾಖಲೆ ವ್ಯವಸ್ಥೆಯಲ್ಲೇ ನಡೆದ ಈ ಮೋಸ ಸರ್ಕಾರಿ ಅಧಿಕಾರಿಗಳ ಪಾಲ್ಗೊಳ್ಳುವಿಕೆ ಶಂಕೆಗೆ ದಾರಿ ಮಾಡಿಕೊಟ್ಟಿದೆ. ಪೊಲೀಸರು ಈಗ ಪ್ರಕರಣವನ್ನು ಗಂಭೀರವಾಗಿ ತನಿಖೆ ನಡೆಸುತ್ತಿದ್ದು, ಇನ್ನು ಎಷ್ಟು ಮಂದಿ ಈ ಜಾಲದಲ್ಲಿ ಭಾಗಿಯಾಗಿದ್ದಾರೆ ಎಂಬುದು ಮುಂದಿನ ತನಿಖೆಯಿಂದ ಹೊರಬರಬೇಕಿದೆ. ಒಂದು ಜಮೀನು, ನಕಲಿ ದಾಖಲೆ, ಸರ್ಕಾರಿ ಕಚೇರಿಯ ಒಳಗೆ ನಡೆದ ಸಂಚು, ಹುಕ್ಕೇರಿಯನ್ನು ಬೆಚ್ಚಿ ಬೀಳಿಸಿದ ಭೂ ಹಗರಣ. ನ್ಯಾಯ ದೊರಕುತ್ತದೆಯೇ? ಇನ್ನೆಷ್ಟು ಸತ್ಯ ಹೊರಬರುತ್ತದೆಯೋ? ಕಾಯಬೇಕಿದೆ ಪೊಲೀಸ್ ತನಿಖೆಯ ಅಂತಿಮ ವರದಿ ಬರುವವರೆಗೂ. ಹುಕ್ಕೇರಿಯಿಂದ ನಿಮ್ಮ PUBLIC NETWORK Karnataka ವರದಿ.